ಜೀವಿಗಳನ್ನ ಸರ್ಕಾರ ಬಲಿ ತೆಗೆದುಕೊಂಡಿತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ತಪ್ಪು ನಿರ್ಧಾರದಿಂದ ಇವತ್ತು ಜನರ ಒಂದು ಸಾವಿಗೆ ಸರ್ಕಾರನೇ ಕಾರಣ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತೇನು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಇವತ್ತು ನಾವು ಏನಾದರೂ ಕ್ರಮ ತಗೊಂಡು ಇವತ್ತು ಜನರಿಗೆ ಹೆಚ್ಚಿಗೆ ತೆಗೆದುಕೊಳ್ಳುವಕ್ಕ ಇವತ್ತೊಂದು ಕ್ರಮವನ್ನು ತೆಗೆದುಕೊಂಡ್ರೆ ಇದು ನಾವು ಭಾರತೀಯ ಜನತಾ ಪಕ್ಷ ಖಂಡಿಸ್ತದ. ಇದು ಏನೋ ಒಂದು ಗಾದೆ ಮಾತು ಹೇಳ್ದಂಗ ತನಗ ಕುಣಿಲಾಕ್ ಬರ್ಲಿಕ್ಕೆ ಹಂಗ ಡೊಂಕ್ ಅಂದ್ರ ಹಂಗ ತಮ್ಮ ಒಂದು ವ್ಯವಸ್ಥೆಯನ್ನ ಸರಿಯಾದಂತ ನಿರ್ಧಾರವನ್ನ ತೆಗೆದುಕಾಗದೇನೆ ಗಡಿಬಿಡಿಯಲ್ಲಿ ತಮ್ಮ ಶೋಕಿಗಾಗಿ, ತಮ್ಮ ಕುಟುಂಬದ ಸದಸ್ಯರ ಫೋಟೋ ತೆಗೆದುಕೊಳ್ಳಕ್ಕಾಗಿ, ತಮ್ಮ ಒಂದು ಏನಾದರೂ ಸರ್ಕಾರ ಏನು ವರ್ಚಸ್ ಕುಸಿದದ ಅದು ಹೆಚ್ಚು ಮಾಡ್ಕೊಳ್ಳಿಕ್ಕಾಗಿ ಒಂದೇನೋ ಆ ಪ್ರಯತ್ನವನ್ನು ಮಾಡಿದ್ರು ಗಡಿಬಿಡಿಯಲ್ಲಿ. ಆ ಪ್ರಯತ್ನಕ್ಕೆ ಇವತ್ತು ಹನ್ನೊಂದು ಜನ ಇವತ್ತು ಜೀವಗಳ ಕಳ್ಕೊಂಡಿವಿ. ಅದ್ರ ಜೊತೆನೆ ಆ ತಪ್ಪನ್ನ ಯಾವುದೇ ಒಂದು ತಪ್ಪು ಮಾಡದಿರುವಂತ ಅಧಿಕಾರಿಗಳ, ಪೊಲೀಸ್ ಹಿರಿಯ ಅಧಿಕಾರಿಗಳ ಮೇಲೆ ಇವತ್ತು ಕ್ರಮ ತೆಗೆದುಕೊಂಡು ಸಣ್ಣತನವನ್ನು ಪ್ರದರ್ಶನ ಮಾಡಿದೆ ಅನ್ನೋ ಈ ಸಂದರ್ಭ ಹೇಳಿ ಇವತ್ತು ಈ ಎಲ್ಲ ಘಟನೆಗಳನ್ನು ಖಂಡಿಸದೆ ಪೊಲೀಸ್ ಪರವಾಗಿ ಭಾರತೀಯ ಜನತಾ ಪಕ್ಷ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳ ಅಧಿಕಾರಿಗಳ ಜೊತೆ, ಪೊಲೀಸ್ ಜೊತೆ ಭಾರತೀಯ ಜನತಾ ಪಕ್ಷ ಇದ್ದೀವಿ ಅನ್ನುವಂತ ಒಂದು ಹೋರಾಟವನ್ನ ಇವತ್ತು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಪೊಲೀಸರಿಗೆ ನೈತಿಕವಾಗಿ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಒಂದು ಆದೇಶ ಮೇರೆಗೆ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಸರ್ಕಾರ ವಿರುದ್ಧವಾಗಿ ಹಮ್ಮಿಕೊಂಡಿದ್ದೇವೆ. ತಕ್ಷಣ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಇವತ್ತು ಚುನಾವಣೆಗೆ ಹೋಗ್ಬೇಕು. ಯಾಕಂದ್ರೆ ಸರ್ಕಾರದ ಎಲ್ಲಾ ನಿರ್ಧಾರಗಳು ಇವತ್ತು ದಾರಿ ತಪ್ಪಿ ಇವತ್ತು ಅವರ ಗ್ಯಾರಂಟಿ ಯೋಜನೆ ಕೂಡ ಸರಿಯಾಗಿ ಜನರಿಗೆ ಸಿಗ್ತಾ ಇಲ್ಲ. ಅದರಿಂದ ಸಾಕಷ್ಟು ಆರ್ಥಿಕವಾಗಿ ತೊಂದರೆಯಾಗಿದೆ. ಮೊನ್ನೆ ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬ್ರ ಹೇಳಾಗೆ ಕೇಂದ್ರದ ಅನುದಾನವನ್ನ ತಮ್ಮದೇ ಹತ್ರ ಬಿಂಬಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಇವತ್ತು ಪ್ರತಿಯೊಬ್ಬ ಶಾಸಕರ ಕ್ಷೇತ್ರಗಳಿಗೆ ಎಂಟು ಕೋಟಿ ರೂಪಾಯಿ ಕೊಟ್ಟಂತದ್ದು ಇದು ನಮ್ಮ.